ಅಜ್ಜಾರ್ ಇಂತಾರ ಹುಡುಕಾಡತ್ತಾರ ನಾವು.
ನೀವು ನಾವಂದ್ರೆ ಎಲ್ಲ
ಹೇಳ್ರಿ ನೀವು, ಹಾಂ ಮಾತಾಡ್ರಿ.
ಯಾವ್ರಿ?
ನಮ್ಮೂರ ಪುಳಗಟ್ಟಿ.
ಹ್ಞೂ ರೀ.
ನಾವು ಯರಗಟ್ಟಿಗೆ ವ್ಯಾಪಾರಕ್ಕೆ ಬಂದಿರ್ತೀವಿ ರೀ.
ಹಾಂ ರೀ.
ಅಲ್ರಿ, ನನ್ನ ಹೆಸರು ಯಮಣಪ್ಪ.
ನಿಮ್ಮ ಹೆಸರು ರೀ? ಯಮಣಪ್ಪ.
ಹಾಂ
ನಿಮ್ಮ ಇವನ ಎತ್ಕೊಡ್ರಿ?
ಹಾಂ ಇವ್ರಿ ಇವ್ರಿ ವಾರ ಬರ್ತೀರಿ.
ವಾರ ಬರ್ತೀರೇನ್ರಿ? ಸಂತೆ ಬಗ್ಗೆ ಏನು ಅನಿಸ್ತೈತ್ರಿ?
ಸಂತೆ ಬಗ್ಗೆ ನಮ್ದು ಇದ ಅನ್ನ ಹಾಕಿದ್ರಿ ಪ್ಯಾಟಿ.
ಹಾಂ ರೀ.
ಹೌದು ರೀ.
ಸಂತೆ ಬಗ್ಗೆ ಅಂದ್ರೆ
ನೀವು ರೈತರ ಏನ ವ್ಯಾಪಾರಿಗಾರ?
ನಾವು ವ್ಯಾಪಾರಿಗಾರ. ಹೌದು, ವಾರ ತರತು ಕೊಡ್ತು ಕೊಡಿಸ್ತು.
ಒಟ್ಟು ವಾರ ತರತ್ತೀರಿ. ಹ್ಞೂ
ನಮ್ಮ ಕಡೆ ಎರಡು ಲಕ್ಷ ಮೂರು ಲಕ್ಷ ಎತ್ತುಗಳು ಇರ್ತಾವ, ಬೇಕಾದಂಗೆ ಬರ್ರಿ.
ಹ್ಞೂ ರೀ. ಒಟ್ಟು ಇವು ಎತ್ತುಗಳ ಹೋರಿ ಆಟ ತರ್ತೀರೇನ್ರಿ?
ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ನಂಬರ್ ಏನಾರ ಹೇಳ್ತೀರ ರೀ?
ನಂಬರ್ ಹೇಳ್ತೀನಿ ತೋರ್ಲ, nine six
ಹಾಂ, ಹೇಳ್ರಿ.
Nine six
ಹಾಂ ರೀ.
double one zero eight one five double six.
double one zero eight one five double six. ಒಟ್ಟು ಎತ್ತುಗಳ ಆಟ ತರ್ತೀರ ನಾ ಎಮ್ಗ ಎತ್ತ ಆಟ
ಎತ್ತರ ಎಮ್ಮಿಗಳೆಲ್ಲ ಇಲ್ಲ ನಮ್ಮ ಎತ್ತುಗಳು.
ಎತ್ತಷ್ಟೇ. ಹಾಂ
ಶರ್ತ್ ಶರ್ತಿನ ಎತ್ತಬೇಕಾದ್ರೆ ಫೋನ್ ಹಚ್ಚತ್ ಹೇಳಿ
ಹೋರಿ ಎತ್ತ.
ಹಾಂ ಸರಿ.
ಯಾರು ಬೇಕು ನಾವು.
Thanks ರೀ. ಅದು ಇಪ್ಪತ್ತು ರೀ. ಯಾವ್ರವ್ರಿ? ಬೆಳವಂಕ್ಯಾರ ರೀ. ಅಲ್ರಿ, ಆರಲ್ ರೀ.
ಅಲ್ಲ ಆರಲ್ಲ
ನಾ ಮೊಬೈಲ್ ನಂಬರ್ ಹೇಳ್ತೀರಿ? ಹಾಂ, ಒಂದು ಐದು ರೀ.
ಸೊ ಇದಕ್ಕೆ ರೀ
ಅಲ್ರಿ, ಆರಲ್ಲ ಅದ ಅನ್ರಿ.
ಅಲ್ಲ ಆರಲ್ಲ ಎಷ್ಟಕ್ಕೆ ಅದಾವ? ಒಂದು ಐದಕ್ಕೆ ಒಂದು ಐದಕ್ಕೆ ರೀ.
ಏನು ರೇಟ್ ಅಣ್ಣ ಇವ? ಒಂದು ಅರವತ್ತೈದಾ? ಎಷ್ಟಲ್ಲ ಅಣ್ಣ? ಹಾಂ, ಹೌದಾ?
ಅದು ಇನ್ನೂ
ಯಾವ್ರಣ್ಣ? ಸವತಿ. ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀಯಣ್ಣ? ಹಾಂ, ಹೇಳಣ್ಣ.
Eight nine four zero six seven double two four eight.
Eight nine four zero six double
ಅಲ್ಲಣ್ಣ.
Bye.
bye. ಎದ್ರ ಸಂಬಂಧಕ್ಕೆ ಹಂಗಲ್ಲ
ಅಲ್ಲಿ ಎತ್ತ ತೋರ್ಸು.
ಅಣ್ಣ? ಏನು ರೇಟ್?
ಹತ್ತು ಸಾವಿರ ಎರಡು ತಿಂಗಳದ ಐತ್ರಿ. ಸರಿ, ಚಲೋ ಐತೆ.
ಅರವತ್ತೈದು ಸಾವಿರ ರೀ.
ಅಲ್ಲಿ ಇನ್ನೂ ಹಚ್ಚಿನೇನ್ರಿ? ಅದು ಎರಡು ವರ್ಷದ ಅದ.
Four five double four seven six zero ರೀ. ಯಾವ ರೀ?
ಹಾಂ,
ನಲವತ್ತೈದು ಹೇಳ್ತೀನಿ. ಹಲ್ಲು ಹಚ್ಚೈತ್ರಿ?
ನಲ್ವತ್ತೈದು ಸಾವಿರ.
ಹಲ್ಲು ಹಚ್ಚಿಲ್ಲ ರೀ. ಇನ್ನೂ ಹಚ್ಚಿಲ್ಲ ರೀ. ಯಾವ ರೀ?
ಯಾವ ರಜ
ನಾಗನೂರು ರೀ. ಮೊಬೈಲ್ ನಂಬರ್ ಹೇಳ್ರಲ್ಲ. Eight nine ರೀ. Eight nine zero four zero four zero nine zero nine seven eight seven eight seven three seven three. ಸರಿ ಅಂದ್ರೆ ಯಾವ ರೀ? ಸಂಗಮ್ ಹೊಸೂರು. ಮೊಬೈಲ್ ನಂಬರ್ ಹೇಳ್ರಲ್ಲ. Double nine three six eight six zero two. Sir ನಿಮ್ಮ ಏನ್ರಿ?
ಹ್ಞೂ ರೀ, ನನ್ನವರಿ.
ಯಾವ್ರಿ?
ಮೂಡಲ್ಗಿರಿ.
ಮುಡಲ್ಗಾರ್ರಿ?
ಮೂಡ್ಲಿವ್ರಿ.
ಮುಡಲ್ಗಿರಿ.
ಹ್ಞೂ ರೀ.
ಒಟ್ಟು ವಾರ ವಾರ ಬರ್ತೀರಿ ಸಂತಿಗ್ರಿ?
ಹಾಂ, ವಾರ ಬರ್ತೀವಿ ರೀ.
ಏನು ಹೇಳತ್ತೀರಿ ಎತ್ಕೊಳಗ್ರಿ?
ಅವಕ್ಕೆ ಒಂದು ನಲ್ವತ್ತು ರೀ.
ಒಂದು ನಲ್ವತ್ತು ರೀ.
ಹ್ಞೂ ರೀ.
ಹಲ್ ರೀ?
ಅಲ್ಲ, ಎಡಲ್ ಎಡಲ್ ಅದಾವ ರೀ.
ಎರಡಲ್ ಎರಡಲ್ ರೀ.
ಹ್ಞೂ ರೀ.
ಏ ಕಡಿಮೆ ಮಾಡ್ತೀರೇನ್ರಿ?
ಆ ಹೆಚ್ಚ ಕಮ್ಮಿ ಮಾಡೋದಲ್ಲ ರೀ ವ್ಯಾಪಾರ ಬತ್ತಂದ್ರೆ.
ಮೊಬೈಲ್ ನಂಬರ್ ಅಟ್ ಹೇಳ್ರಲ್ಲ.
ಮೊಬೈಲ್ ಮಂದ್ ನಂಬರ ನಾವು ಹೆಬ್ಬಟ್ಟು ಮಂದಿ ಅದೀವಿ ರೀ, ನಮ್ಗೆ ಗೊತ್ತಾಗಂಗಿಲ್ಲ ರೀ ಮೊಬೈಲ್ ನಂಬರ.
ಹಾಂ ಹಾಂ
ನಮ್ಗೇನು ಹೆಬ್ಬಟ್ಟು ಮಂದಿ ನಮ್ಗೇನು ತಿಳಿಯಂಗಿಲ್ಲ.
ಹಾಂ.
ಎಷ್ಟಾರ ಮತ್ತೇನಿಲ್ಲ.
ಸಂತೆ ಹೆಂಗೈತ್ರಿ?
ಶಾಂತಿ.
ಏನು ರೇಟ್ ಹೇಳ್ತೀರಿ?
ಹುಲಿ ಈ ಸಣ್ಣ ಕರನು ಮಾರಕ್ ತೊಗೊಂಬಂದಿ ಇದನ್ನ?